ಬಾಗೇಪಲ್ಲಿ ತಾಲೂಕಿನ ಯಲ್ಲಂಪಲ್ಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಶಂಕಂವಾರಪಲ್ಲಿ ಗ್ರಾಮದಲ್ಲಿ ಭಗತ್ ಸಿಂಗ್ ಹುತಾತ್ಮ ದಿನಾಚರಣೆ ಹಿನ್ನೆಲೆಯಲ್ಲಿ ಬೃಹತ್ ಆರೋಗ್ಯ ತಪಾಸಣೆ ಶಿಬಿರ ಹಾಗೂ ರಕ್ತದಾನ ಶಿಬಿರ ಆಯೋಜಿಸಲಾಗಿತ್ತು. ಈ ವೇಳೆ ಮಾತನಾಡಿದ ಡಿವೈಎಫ್ಐನ ಜಿಲ್ಲಾ ಮುಖಂಡ ಲಕ್ಷ್ಮಣ್ ರೆಡ್ಡಿ, ಈಗಿನ ಭಾರತದಲ್ಲಿ ಯುವಜನತೆ ಗೊಂದಲಗಳಿಂದಾಗಿ ಅವರ ಬದುಕು ಅತಂತ್ರ ಪರಿಸ್ಥಿತಿಗೆ ಒದ್ದಾಡುತ್ತಿದ್ದಾರೆ. ನಿರ್ದಿಷ್ಟ ಗುರಿ, ದೇಶಪ್ರೇಮ, ಅಭಿವೃದ್ಧಿ ಪರವಾದ ಅಭಿರುಚಿಗಳು ಕಡಿಮೆಯಾಗುತ್ತಿವೆ ಎಂದರು. ಈಗಿನ ಸರ್ಕಾರಗಳು ಯುವಜನತೆಯ ಬದುಕನ್ನೇ ಕಟ್ಟಿಕೊಳ್ಳುವ ವಿಧಾನಗಳ ಬಗ್ಗೆ ಹೆಚ್ಚು ಪ್ರಾಮುಖ್ಯತೆ ಕೊಡಬೇಕು. ಭಗತ್ ಸಿಂಗ್ ತರುಣ ವಯಸ್ಸಿನಲ್ಲಿ ದೇಶಕ್ಕಾಗಿ ರಾಜಗುರು ಸುಖದೇವ್ರವರ ಜೊತೆಗೆ ನೇಣುಗಂಬ ಏರಿದ್ದಕ್ಕೆ ನಾವೆಲ್ಲರೂ ಸ್ವತಂತ್ರ ದೇಶದಲ್ಲಿದ್ದೇವೆ. ಅಂತಹ ಲೆಜೆಂಡರಿ ಯುವ ಪ್ರೇರಕನ ತತ್ವ ಸಿದ್ಧಾಂತಗಳನ್ನು ಜೀವನದಲ್ಲಿ ಅಳವಡಿಸಿಕೊಂಡು ದೇಶಪ್ರೇಮ, ನಾಡಪ್ರೇಮ, ಅಭಿವೃದ್ಧಿ ಪರವಾಗಿ ಮುನ್ನುಗ್ಗಬೇಕಿದೆ. ಹಾಗಾಗಿ ಅವರ ನೆನಪಿನ ಅರ್ಥ ರಕ್ತದಾನ ಶಿಬಿರವನ್ನು ಮತ್ತು ಆರೋಗ್ಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಂಡಿದ್ದೇವೆ ಎಂದರು.
ಇವತ್ತು ಭಗತ್ ಸಿಂಗ್, ದೇಶಪ್ರೇಮಿ ಭಗತ್ ಸಿಂಗ್ರವರ ಬಲಿದಾನ ದಿವಸ ಪ್ರಯುಕ್ತ ಇವತ್ತು ಯಲ್ಲಂಪಲ್ಲಿ ಪಂಚಾಯಿತಿ ಶಂಕವಾರಂಪಲ್ಲಿ ಗ್ರಾಮದಲ್ಲಿ ಇದೇ ಮೊದಲ ಬಾರಿಗೆ ಗ್ರಾಮೀಣ ಪ್ರದೇಶದಲ್ಲಿ ಇವತ್ತು ರಕ್ತದಾನ ಶಿಬಿರ ಮತ್ತು ಉಚಿತ ಆರೋಗ್ಯ ಶಿಬಿರವನ್ನು ಇವತ್ತು ಏರ್ಪಾಟು ಮಾಡಿದ್ದೀವಿ. ಇವತ್ತು ರೆಡ್ ಕ್ರಾಸ್ ಸಂಸ್ಥೆ ಮತ್ತು ಮುದ್ದೇನಹಳ್ಳಿ ನಮ್ಮ ಒಂದು ಆಸ್ಪತ್ರೆಯ ಕಡೆಯಿಂದ ಇವತ್ತು ಎಲ್ಲ ಡಾಕ್ಟರ್ಸು ಮತ್ತು ರೆಡ್ ಕ್ರಾಸ್ ಸಂಸ್ಥೆಯ ನಮ್ಮ ತಾಲೂಕು, ಬಾಗೇಪಲ್ಲಿ ತಾಲೂಕು ಕಾರ್ಯದರ್ಶಿಗಳಾಗಿರುವಂಥ AG Sudhakar sir ಅವರ ಒಂದು ಬೆಂಬಲದೊಂದಿಗೆ ಇವತ್ತು ನಮ್ಮ ಶಂಕವಾರಂಪಲ್ಲಿ ಭಗತ್ ಸಿಂಗ್ ಯುವಕರ ಬಳಗದ ಒಂದು ನೇತೃತ್ವದಲ್ಲಿ ಎಲ್ಲ DYFIನ ಸಹಯೋಗದಲ್ಲಿ ಇವತ್ತು ಇದೇ ಮೊದಲ ಬಾರಿಗೆ ಒಂದು ಕಾರ್ಯಕ್ರಮವನ್ನು ಇವತ್ತು ಆಯೋಜನೆ ಮಾಡಿದ್ವಿ. ಇದು ಇದೇ ಮೊದಲ ಬಾರಿಗೆ ಆಗಿರುವುದರಿಂದ ಇವತ್ತು ರಕ್ತ ಕೊಡೋದಕ್ಕೆ ಇವತ್ತು ರಕ್ತದಾನಿಗಳ ಒಂದು ಪ್ರಮಾಣ ಇವತ್ತು ಕಡಿಮೆ ಆಗಿರ್ಬೋದು. ಆದರೆ ಮುಂದಿನ ದಿನಗಳಲ್ಲಿ ನಮ್ಮ ಒಂದು ಬಳಗದಿಂದ ಒಂದು ಕಾರ್ಯಕ್ರಮಗಳು ಮಾಡ್ತೀವಿ. ಆದರೆ ಇವತ್ತು ಮಟ್ಟಿಗೆ ಇವತ್ತು 11 ಯೂನಿಟ್ಗಳು ಇವತ್ತು ಕಲೆಕ್ಟ್ ಆಗಿದೆ. ಇವತ್ತು ನಮ್ಮ AG Sudhakar sir ಕಾರ್ಯದರ್ಶಿಗಳು ಹೇಳಿದಾಗೆ ಒಂದು ಯೂನಿಟ್ಟು 3 ಜನನ ಉಳಿಸುವಂಥ ಪ್ರಯತ್ನ ಆದರೆ ಇವತ್ತು 33 ಜನ ಇವತ್ತು ಉಳಿಯಲಿಕ್ಕೆ ಒಂದು ರಕ್ಷಣೆ ಮಾಡಲಿಕ್ಕೆ ಇವತ್ತು ಸಾಧ್ಯ ಆಗಿದೆ. ಹಾಗಾಗಿ ಇನ್ನೂ ಮುಂದಿನ ದಿನಗಳಲ್ಲಿ.
ಇನ್ನು ಹಿರಿಯ ವಕೀಲ ಹಾಗೂ ರೆಡ್ ಕ್ರಾಸ್ ಸಂಸ್ಥೆಯ ತಾಲೂಕು ಕಾರ್ಯದರ್ಶಿ ಎಜಿ ಸುಧಾಕರ್ ಮಾತನಾಡಿ, ಗ್ರಾಮೀಣ ಭಾಗದಲ್ಲಿ ಆರೋಗ್ಯ ತಪಾಸಣೆ ಶಿಬಿರ ಹಾಗೂ ರಕ್ತದಾನ ಶಿಬಿರಗಳನ್ನು ಆಯೋಜಿಸಿರುವುದು ಕಷ್ಟಕರ ಆದರೂ ಲಕ್ಷ್ಮಣರೆಡ್ಡಿ ನೇತೃತ್ವದಲ್ಲಿ ಉತ್ತಮ ಕಾರ್ಯಕ್ರಮಗಳನ್ನು ಆಯೋಜಿಸುತ್ತಿರುವುದು ಶ್ಲಾಘನೀಯ. ಮುಂದಿನ ದಿನಗಳಲ್ಲಿ ಗ್ರಾಮೀಣ ಭಾಗದಲ್ಲಿಯೂ ಯುವಕರಲ್ಲಿ ರಕ್ತದಾನ ಮಾಡುವ ಪ್ರವೃತ್ತಿ ಬೆಳೆಸುವ ನಿಟ್ಟಿನಲ್ಲಿ ಹಲವಾರು ಕಾರ್ಯಕ್ರಮಗಳನ್ನು ರೆಡ್ ಕ್ರಾಸ್ ಸಂಸ್ಥೆಯಿಂದ ಆಯೋಜಿಸಲಾಗುತ್ತದೆ.
ಹಾಗಾಗಿ ಈ ಬಗ್ಗೆ ಯುವಕರು ಉತ್ಸಾಹಕರಾಗಬೇಕು ಎಂದರು. ರಕ್ತವನ್ನು ಕೃತಕವಾಗಿ ತಯಾರು ಮಾಡಲು ಸಾಧ್ಯವಿಲ್ಲ. ರಕ್ತವನ್ನು ಮನುಷ್ಯರಿಂದಲೇ ಪಡೆಯಬೇಕು. ರಕ್ತದಾನವನ್ನ ಮಹಾದಾನ ಎಂದು ಕರೆಯಲಾಗುತ್ತದೆ. ಯುವಕರು ಹೆಚ್ಚು ಹೆಚ್ಚಾಗಿ ರಕ್ತದಾನ ಶಿಬಿರದಲ್ಲಿ ರಕ್ತದಾನ ಮಾಡುವ ಮೂಲಕ ಇನ್ನೊಬ್ಬರಿಗೆ ಸಹಕಾರ ನೀಡಬೇಕು ಎಂದರು. 100ಕ್ಕೂ ಹೆಚ್ಚು ಮಂದಿಗೆ ಕಣ್ಣು, ಕಿವಿ, ಹೃದಯ ಸೇರಿದಂತೆ ವಿವಿಧ ಆರೋಗ್ಯ ಸಮಸ್ಯೆಗಳಿಗೆ ತಪಾಸಣೆ ನಡೆಸಲಾಯಿತು. 20ಕ್ಕೂ ಹೆಚ್ಚು ಯುವಕರು ರಕ್ತದಾನ ಮಾಡಿದರು. Ganesh R, CTV news, Bagepalli.